ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಲೋಕಸಭೆಯ ವಿಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರನ್ನು ಆಯ್ಕೆ ಮಾಡಲಾಯಿತು, ನೇಮಕ ಮಾಡಲಾಯಿತು. ಮಾಡಿದ್ದು ಯಾರು? ಕಾಂಗ್ರೆಸ್ ಸಂಸದೀಯ ಪಕ್ಷದ ನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರು ಲೋಕಸಭಾ ವಿಪಕ್ಷ ನಾಯಕನನ್ನಾಗಿ ರಾಹುಲ್ ಗಾಂಧಿ ಅವರನ್ನು ಆಯ್ಕೆ ಮಾಡಿದರು. ತಾಯಿ ಮಗನನ್ನು ನೇಮಕಾತಿ ಮಾಡ್ತಾರೆ. ಇದನ್ನು ಹೊರಗಡೆ ಬಂದು ಕೆ ಸಿ ವೇಣುಗೋಪಾಲ್, ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗವಾಗಿ ಎಲ್ಲರೆದುರಿಗೆ ಸಾರ್ತಾರೆ. ಜೊತೆಗೆ ವಿಪಕ್ಷಗಳಿದ್ದಾವೆ. ಈ ಕಡೆ ಟಿ ಎಮ್ ಸಿ ಇದೆ, ಟಿ ಎಮ್ ಸಿಗೆ ಇಪ್ಪತ್ತೊಂಬತ್ತು ಸ್ಥಾನ ಇದ್ದಾವೆ. ಆ ಕಡೆ ಸಮಾಜವಾದಿ ಪಾರ್ಟಿ ಇದೆ, ಅವ್ರಿಗೆ ಮೂವತ್ತೇಳು ಸ್ಥಾನಗಳಿದ್ದಾವೆ. ಅಷ್ಟೆಲ್ಲ ಇದ್ದವ್ರಿಗೆ ಇವ್ರ ಜೊತೆ ಇರುವಂಥ ಪಕ್ಷದ ಇಂದ ಆಯ್ಕೆಯಾಗಿರುವಂಥ ರಾಹುಲ್ ಗಾಂಧಿ ಅವರಾಗಿದ್ದಾರೆ ಅನ್ನುವಂಥ ವಿಷಯವೇ ಗೊತ್ತಿರೋದಿಲ್ಲ. ಕೆಳಗಡೆ ಸ್ಕ್ರೋಲಿಂಗ್ ಹೋಗ್ತಾ ಇರುತ್ತೆ ಎಲ್ಲ ಟಿ ವಿ ಚಾನಲಲ್ಲಿ. ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಅವರು ಈ ರೀತಿ ವಿಪಕ್ಷ ನಾಯಕರಾಗಿರುವುದು ಅವರಿಗೆ ಅಚ್ಚರಿಯನ್ನು ಉಂಟು ಮಾಡುತ್ತೆ, ದಿಗ್ಭ್ರಮೆಯನ್ನು ಉಂಟು ಮಾಡುತ್ತೆ, ದಿಗ್ಭ್ರಾಂತರಾಗ್ತಾರೆ. ನಮ್ಮ ಜೊತೆ ಮಾತುಕತೆ ನಡೆಸದೆ, ನಮ್ಮ ಜೊತೆ ಯಾವುದೇ ರೀತಿಯಾದಂಥ ಸಂವಹನ ಮಾಡದೆ, ಸಂವಾದ ಮಾಡಲಾರದೆ ತಮಗೆ ತಾವೇ ಮಾಡಿಕೊಂಡು ಬಿಟ್ಟರಲ್ಲ ಅಂತ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಯಾಕೆಂದರೆ ಮುಂದೆ ಇನ್ನೂ ನಾಲ್ಕು ಮುಕ್ಕಾಲು ವರ್ಷ ಅವ್ರ ಜೊತೆ ಜೀವನ ಮಾಡಬೇಕು. ಇದೇ ಅಖಿಲೇಶ್ ಯಾದವ್, ಇದೇ ಮಮತಾ ಬೇಗಂ ಅವರು. ತನ್ಮೂಲಕ ಭಾರತ ದೇಶದಲ್ಲಿ ವಂಶ ಪಾರಂಪರ್ಯದ ರಾಜಕಾರಣದ ಮುಂದಿನ ಹೆಜ್ಜೆಗೆ ಸೋನಿಯಾ ಗಾಂಧಿಯವರು ಅನುವು ಮಾಡಿಕೊಟ್ಟರು. ಇಲ್ಲಿವರೆಗೂ ನಾವೆಲ್ಲ ಅಂದ್ಕೊಂಡ್ವಿ ರಾಹುಲ್ ಗಾಂಧಿ ಈ ಹುದ್ದೆಯನ್ನು ಒಪ್ಕೊಳ್ಳೋದಿಲ್ಲ. ಯಾಕೆ ಒಪ್ಕೊಳ್ಳೋದಿಲ್ಲ? ಜವಾಬ್ದಾರಿಯುತ ಸ್ಥಾನ, ಜವಾಬ್ದಾರಿಯುತ ಸ್ಥಾನದಲ್ಲಿ ಅದೇ ರೀತಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು. ಹುಚ್ಚುಚ್ಚಾಗಿ ಮಾಡಲಿಕ್ಕಾಗಲ್ಲ, ಮತಿಭ್ರಮಣೆಗೆ ಈಡಾದ ಹಾಗೆ ಮಾಡಲಿಕ್ಕೆ ಬರೋದಿಲ್ಲ, ಕಂಡ ಕಂಡಾಗ ವಿದೇಶ ಪ್ರವಾಸ ಮಾಡೋ ಹಾಗಿಲ್ಲ. ರೈಟ್ ಟು ಸ್ಟ್ಯಾಂಡ್ ಅಂತಾರೆ ಇದಕ್ಕೆ. ಮೊದಲೇದು ಈ ಸ್ಥಾನಕ್ಕೆ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ. ಪ್ರಧಾನಮಂತ್ರಿಯ ನೆರಳಿನ ಹಾಗೆ ಕೆಲಸ ಮಾಡಬೇಕು ವಿಪಕ್ಷದ ನಾಯಕ ಆದರು. ಮುಂಚೆ ಇವರು ಸಂಖ್ಯಾಬಲ ಇಲ್ಲದೆ ಹೋದರೂ ಅಲ್ಲಿ AdhirRanjanChowdhary ಅಂತ ಇದ್ರು ಕಳೆದ ಬಾರಿ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕನಾಗಿ. ಅವರಿಗೆ ಸೋಲಿಸ್ಬಿಟ್ರು. ಯಾರು ಸೋಲಿಸಿದ್ರು? ಇವರು ಇಂಡಿಯಾ ಅಲಯನ್ಸ್ನ ಮೈತ್ರಿ ಪಕ್ಷದಲ್ಲಿರುವಂಥ ಮಮತಾ ಬೇಗಂ ಅವರು ಯೂಸುಫ್ ಪಠಾಣನ್ನು ಹಾಕಿ ಸೋಲಿಸ್ಬಿಟ್ರು. ನಿಜವಾಗ್ಲೂ ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ಸಿನ ಧ್ವನಿಯಾಗಿದ್ದಂಥ ಮನುಷ್ಯ AdhirRanjanChowdhary. ಲೋಕಸಭೆಯಲ್ಲಿ ಇನ್ನಿಲ್ಲದ ಹಾಗೆ ರಚ್ಚೆ ಹಿಡಿತಾ ಇದ್ದಂಥ ಮನುಷ್ಯ. ಆತನ ನೋಡಿದ್ರೆ ಕೋಪ ಆಗೋದು ನನಗೆ, ಕಿರುಚಾಡು. ಅವ್ರು ಹೊರಟು ಹೋದರು. ಅವರ ಸ್ಥಾನಕ್ಕೆ ಈಗ ಇವರು ಬಂದಿದ್ದಾರೆ. ಕ್ಯಾಬಿನೆಟ್ ರ್ಯಾಂಕು, ಒಬ್ಬ ಸಚಿವನಿಗಿರುವಂಥ ಎಲ್ಲ ಸವಲತ್ತುಗಳು, ಲಾಲ್ ಬತ್ತಿ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಏನೇನು ಬೇಕು ಎಲ್ಲ ಸವಲತ್ತುಗಳು, ಬಂಗ್ಲೆ ಎಲ್ಲ ಇರುವಂಥದ್ದು. ಆದರೆ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳುವ ಸ್ಥಾನ.
ಒಂದೊಂದೇ ಹೇಳ್ತಾ ಹೋಗ್ತೀನಿ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೈರೆಕ್ಟರ್ ಮಾಡ್ಬೇಕಂದ್ರೆ ಇವರೇ ಇರಬೇಕು. ಮುಖ್ಯ ಸಿ ಬಿ ಐ ಹುದ್ದೆ ಡೈರೆಕ್ಟರ್ ಮಾಡ್ಬೇಕಂದ್ರೆ ಇವರೇ ಇರಬೇಕು. ಮುಖ್ಯವಾದ ಹುದ್ದೆಗಳು ಯಾವಿದ್ದಾವೆ, ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅಧೀನರಲ್ಲಿ ಬರುವಂಥ ಸಂಸ್ಥೆಗಳೇನಿದ್ದಾವೆ, ಆ ಎಲ್ಲ ಸ್ವಾಯತ್ತ ಸಂಸ್ಥೆಗಳ ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಆಗಿ ವಿಪಕ್ಷ ನಾಯಕ ಇರಲೇಬೇಕು. ಬೆಳಗ್ಗೆ ಎದ್ರೆ ಅವಾಚ್ಯವಾಗಿ, ಅಶ್ಲೀಲವಾಗಿ, ಅಸಹ್ಯವಾಗಿ ಬೈಕೊಂಡು ಓಡಾಡ್ತಾ ಇದ್ದಂಥ ಮನುಷ್ಯ ನರೇಂದ್ರ ಮೋದಿಗೆ. ಅವರಿಗೆ ವಾರಣಾಸಿಲಿ ಚಪ್ಪಲಿಲಿ ಹೊಡೆದ್ರು ಅಂತ ಹೇಳ್ತಾರೆ, ಛಪ್ಪನ್ ಇಂಚ್ಗೆ ಸೀನಾ ಹೊರಟೋಗಿದೆ ಅಂತ ಹೇಳ್ತಾರೆ, ಎದೆ ಅಷ್ಟು ಅಗಲ ಇತ್ತು ಈಗಿಲ್ಲ ಅಂತಾರೆ. ಆಮೇಲೆ Narendra Modi larger than life ಇದ್ದರು ಅವ್ರನ್ನೆಲ್ಲ ಕೂಗಿಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ, ಮೊದಲಿನ ಇಮೇಜ್ ಅವ್ರಿಗಿಲ್ಲ ಅಂತ ಹೇಳ್ತಾರೆ. ಬಾಯಿಗೆ ಬಂದ ಹಾಗೆ ಮಾತಾಡ್ಕೊಂಡು ಓಡಾಡೋದು ಮತ್ತು ಅವ್ರ ಪ್ರಮಾಣ ವಚನ ತೆಗೆದುಕೊಳ್ಳುವಾಗ ಕೆಂಪು ಪುಸ್ತಕ ತೋರಿಸ್ಕೊಂಡು ಗಲಾಟೆ ಮಾಡೋದು, ಈ ಥರ ಮಾಡಿದ ಮನುಷ್ಯ ಪಕ್ಕದಲ್ಲಿ ಕೂತ್ಕೊಂಡು ಇನ್ಮೇಲೆ ಅವ್ರ ಜೊತೆ ಸಂವಾದ ಮಾಡಬೇಕು, ಅವ್ರ ಜೊತೆ ಮಾತುಕತೆ ನಡೆಸಬೇಕು, ಚರ್ಚಿಸಬೇಕು, ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು, ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು, ಇದನ್ನು ಮಾಡ್ಲಿಕ್ಕೆ ಸಾಧ್ಯನಾ ಅಂದ್ಕೊಂಡಿದ್ರು. ಆದರೆ ರಾ ರಾಹುಲ್ ಗಾಂಧಿಯನ್ನು ಪ್ರಧಾನಮಂತ್ರಿ ಮಾಡಲೇಬೇಕು ಅಂತ ಹಠ ತೊಟ್ಟಂಥ ಧೃತರಾಷ್ಟ್ರೇ ಈಗ ಈ ಸ್ಥಾನವನ್ನು ಅಲಂಕರಿಸಲಿಕ್ಕೆ ಪುತ್ರನಿಗೆ ಪುತ್ರ ವ್ಯಾಮೋಹದಲ್ಲಿ ಹೇಳಿ ಕೂಡಿಸ್ತಾ ಇದ್ದಾರೆ. ಮೊದಲನೇ ಹಂತವಾಗಿ ಎಂಥ ಸ್ಥಿತಿ ಬಂತು ಅಂದರೆ ಇಪ್ಪತ್ತಾರನೇ ತಾರೀಕಿಗೆ ನರೇಂದ್ರ ಮೋದಿ ಕರ್ಕೊಂಡು ಹೋಗ್ತಾರೆ ಸ್ಪೀಕರ್ ಓಂ ಬಿರ್ಲಾನ, ಹಿಂದಿಂದೆ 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 ನಡ್ಕೊಂಡು ರಾಹುಲ್ ಗಾಂಧಿ ಹೋಗಬೇಕಾಗತ್ತೆ. ನೋಡಿ ಎಷ್ಟು ಮಜಾ ಇದೆ ಈ ಸಲದ್ದು ಸಂಸತ್ತಿನಲ್ಲಿ ಅಂದರೆ, ಈ ಕಡೆ ಅಖಿಲೇಶ್ ಯಾದವ್ ಕೂತಿದ್ದಾರೆ ಮುಂದೆ, ಹಿಂದ್ಗಡೆ ಆತನ ಪತ್ನಿ ಡಿಂಪಲ್ ಯಾದವ್ ಪತ್ನಿ. ಹಾಗಾದರೆ ಯಾದವರಲ್ಲಿ ಬೇರೆ ಯಾರು ಮಹಿಳೆಯರು ಇರಲಿಲ್ವಾ? ಅಥವಾ ಯಾದವರಲ್ಲಿ ಬೇರೆ ಯಾರು ಟಿಕೆಟ್ ತಗೊಳ್ಳಿಕ್ಕೆ ಸಿದ್ಧರಿರಲಿಲ್ವಾ? ಅವರ ಪತ್ನಿಯೇ ಬಂದು ಕೂತ್ಕೋತಾರೆ. ಇದು ಉತ್ತರ ಪ್ರದೇಶದಲ್ಲಿ ನಡೆದಿರೋದು. ಉತ್ತರ ಪ್ರದೇಶದಲ್ಲಿ ನಡೆದಂಥ ಇನ್ನೊಂದು ಬೆಳವಣಿಗೆ, ಆ ಕಡೆ ಸೋನಿಯಾ ಗಾಂಧಿ ತಾನು ಗೆಲ್ಲೋದಿಲ್ಲ ಅಂತ ರಾಜಸ್ಥಾನಕ್ಕೆ ಹೋಗಿ ರಾಜ್ಯಸಭಾ ಸದಸ್ಯ ಆಗ್ತಾರೆ. ಮಗನಿಗೆ ತನ್ನ ಸ್ಥಾನವನ್ನು ಬಿಟ್ಕೊಡ್ತಾರೆ, ಆ ಸ್ಥಾನವನ್ನು ಉಳಿಸ್ಕೋತಾರೆ, ತನ್ನ ಸೋದರಿಗೆ ವಯನಾಡು ಕ್ಷೇತ್ರವನ್ನು ಬಿಟ್ಕೊಡ್ತಾರೆ. ಭಾರತ ದೇಶದ ಈ ಬಾರಿಯ ಚುನಾವಣೆಯ ಅತ್ಯಂತ ದೊಡ್ಡದಾದಂಥ ವಿಪರ್ಯಾಸ, ಅತಿ ದೊಡ್ಡದಾದಂಥ ಲೋಪ, ಅತಿ ದೊಡ್ಡದಾದಂಥ ಚ್ಯುತಿ ಯಾವುದಾದ್ರೂ ಇದ್ದರೆ ಈ ದೇಶದಲ್ಲಿ ವಂಶ ಪಾರಂಪರ್ಯ ರಾಜಕಾರಣಕ್ಕೆ ಮತ್ತೆ ಮತದಾರ ಮಣೆ ಹಾಕಿಬಿಟ್ಟ. ನೂರ ನಲವತ್ತು ಕೋಟಿ ಜನ ಇದ್ದಾರ್ರೀ. ಒಬ್ಬರಿಗಿಂತ ಒಬ್ಬರಿಗೆ ಈ ದೇಶದಲ್ಲಿ ಮಹತ್ವಾಕಾಂಕ್ಷೆಯಿಂದ ಈ ದೇಶವನ್ನು ಕಟ್ಟಬೇಕು ಅಂತ ಆಸೆ ಇರುವಂಥ ಬೇಕಾದಷ್ಟು ಜನ ಇದ್ದಾರೆ, ಸಮಾಜಮುಖಿ ಜನ. ಅವ್ರು ಯಾರಿಗೂ ಟಿಕೆಟ್ ಕೊಡಲಾರದೆ ತಮ್ಮ ಕುಟುಂಬದವರಿಗೆ ಕೊಟ್ಕೊಂಡು ಈ ರೀತಿಯಾದಂಥ ತಾಯಿ ಮಗನನ್ನು ನೇಮಕ ಮಾ ನೇಮಕಾತಿ ಮಾಡಿಕೊಳ್ಳೋದು ಎಲ್ಲಾದರೂ ಕೇಳಿದ್ದೀರಾ? ಈಗ ರಾಹುಲ್ ಗಾಂಧಿಗೆ ಅಂಥದ್ದೊಂದು ಅನಪೇಕ್ಷಿತವಾದಂಥ ಅವಕಾಶವನ್ನು ತಾಯಿ ಮಾಡಿಕೊಟ್ಟಿದ್ದಾರೆ. ಮಜಾ ಅಂದರೆ ಇದನ್ನು ನಡೆಸಿಕೊಂಡು ಹೋಗುವಂಥ ತಾಕತ್ತು, ಸಾಮರ್ಥ್ಯ, ಕ್ಷಮತ್ವ, ಜೊತೆಗೆ ಅದಕ್ಕೆ ಬೇಕಾದಂಥ ತಾಳ್ಮೆ, ಸಹನೆ, ಬಳಸಬೇಕಾದಂಥ ಭಾಷೆ, ರೈಟ್ ಟು ಸ್ಟ್ಯಾಂಡ್ ಅಂತ. ರೈಟ್ ಟು ಸ್ಟ್ಯಾಂಡ್ ಅಂದರೆ ಯಾವಾಗ ಬೇಕಾದರೂ ವಿಪಕ್ಷ ನಾಯಕ ಎದ್ದು ನಿಲ್ಬಹುದು.
ಆತ ಎದ್ದು ನಿಂತ ತಕ್ಷಣ ಸ್ಪೀಕರ್ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಮಾತಾಡಲಿಕ್ಕೆ, ಬೇರೆಯವ್ರ ಹಾಗೆ ಅನುಮತಿ ತೆಗೆದುಕೊಳ್ಬೇಕಾಗಿಲ್ಲ ವಿಪಕ್ಷ ನಾಯಕ. ಆದರೆ ರಾಹುಲ್ ಗಾಂಧಿಗೆ ಯಾವಾಗ ಎದ್ದು ನಿಲ್ಲಬೇಕು ಅನ್ನುವಂಥ ವಿವೇಚನೆ ಬೇಕಲ್ವಾ, ವಿವೇಕ ಬೇಕಲ್ವಾ? ಏಕೆಂದರೆ ಇನ್ನೂ ಚುನಾವಣೆ ಮುಗುದಿಲ್ಲ, ಆಗಲೇ ಈ ಮನುಷ್ಯ ಶೇರ್ ಸ್ಕ್ಯಾಮ್ ಶೇರ್ ಸ್ಕ್ಯಾಮ್ ಅಂತ ಗಲಾಟೆ ಮಾಡಿದರು. ಇವತ್ತು ಎಪ್ಪತ್ತೆಂಟು ಸಾವಿರ ಸೆನ್ಸೆಕ್ಸ್ ಮುಟ್ಟಿದೆ, ಆಕಾಶ ನಭೋಮುಖಿಯಾಗಿದೆ, ಶೇರ್ ಮಾರ್ಕೆಟ್ ಅನ್ನೋದು ಇನ್ನಿಲ್ಲದ ಹಾಗೆ ಲಾಭ ಮಾಡ್ಕೋತಾ ಇದೆ, ಈತ ಸ್ಕ್ಯಾಮ್ ಆಗಿದೆ ಅಂತ ಗಲಾಟೆ ಮಾಡ್ತಾ ಇದ್ರು. ಇದೇ ರೀತಿಯಾದಂಥ ಅವಿವೇಕಿತನವನ್ನು ಮಾಡಿದರೆ, ಅಪ ಅಪ್ರಬುದ್ಧತನ ತೋರಿಸಿದರೆ ವಿಪಕ್ಷದ ಮಾನ ಮರ್ಯಾದೆ ಹರಾಜಾಗಿ ಹೋಗುತ್ತೆ. ಮತ್ತು ಜೊತೆಗಿದ್ದ ಪಕ್ಷಗಳು ಇವರ ಇವ್ರ ಜೊತೆ ಕಟ್ಟಿಕೊಂಡು ಹೆಂಗಪ್ಪ ನಾವು ಐದು ವರ್ಷ ಹೇಗೋದು ಅಂತ ಒಬ್ಬೊಬ್ಬರಾಗಿ ಬಿಟ್ಟು ಹೋಗಬೇಕಾದಂಥ ಅನಿವಾರ್ಯತೆ ಬರ್ತದೆ. ಒಬ್ಬ ಲೋಕಸಭಾ ಸ್ಪೀಕರನ್ನು ನೇಮಕಾತಿ ಪ್ರಕ್ರಿಯೆಯಲ್ಲಿ, ಆಯ್ಕೆ ಮಾಡಬೇಕಾದ ಪ್ರಕ್ರಿಯೆಯಲ್ಲಿ ಜೊತೆಗೆ ಬೇಕಾದಂಥ ಮಿತ್ರ ಪಕ್ಷಗಳ ಜೊತೆ ಮಾತುಕತೆಯನ್ನೇ ನಡೆಸಲಾರದೆ ಹೆಸರನ್ನು ಅನೌನ್ಸ್ ಮಾಡಿ ಅವಮಾನ ಮಾಡಿದ ಮನುಷ್ಯ ನಾಳೆ ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗುವಂಥ ಸ್ವಭಾವವನ್ನು ರೂಢಿಸ್ಕೋತಾರ? ಕಾಲವೇ ನಿರ್ಧರಿಸಬೇಕು. ಒಂದಂತೂ ಸತ್ಯ, ಈ ಮನುಷ್ಯ ಲೋಕಸಭಾ ವಿಪಕ್ಷ ನಾಯಕನಾಗಿರುವುದು ನರೇಂದ್ರ ಮೋದಿ ಅವರಿಗೆ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್, ಅಂದರೆ ಇದೊಂದು ವರದಾನ ಅಂತ ನಾವು ಪರಿಭಾವಿಸಬೇಕು. ಯಾಕೆ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.